ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ತುಂಬಾನೇ ಅತ್ಯುತ್ತಮವಾಗಿ ಇವತ್ತು ಕೂಡ ಬರುತ್ತೆ. ಯಾಕೆಂದ್ರೆ ಪ್ರತಾಪ್ ಅವರ ತಂದೆ ತಾಯಿ ಕೂಡ ಬಂದಿದ್ದಾರೆ, ಜೊತೆಗೆ Vinay ಅವರ ಪತ್ನಿ ಕೂಡ ಬಂದಿದ್ದಾರೆ. Vinay ಅವರ ಪತ್ನಿ ಹೆಸರು ಅಕ್ಷತಾ ಅಂತ ನೋಡಿರ್ಬೋದು. ತುಂಬಾ ಚೆನ್ನಾಗಿ ಇವತ್ತು ಬರುತ್ತೆ, ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡಿ, ಅಷ್ಟು ಚೆನ್ನಾಗಿರುತ್ತೆ, ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲರೂ ಕೂಡ ಇಷ್ಟಪಟ್ಟೆ ಪಡ್ತಾರೆ. ಸೊ Vinay ಅವರ ಪತ್ನಿ ಅಕ್ಷತಾ ಅವರು ಕೂಡ ಬಂದಿದ್ದಾರೆ, ಜೊತೆಗೆ Vinay ಅವರ ಮಗ ಕೂಡ ಬಂದಾಗಿದೆ. ಸೊ ಡ್ರೋನ್ ಪ್ರತಾಪ್ ಅವರನ್ನು ಕೂಡ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ, ತುಂಬಾನೇ ಪ್ರೀತಿಯಿಂದ ಮಾತನಾಡಿಸ್ತಾರೆ. ಸಾಕಷ್ಟು ವಾದ ವಿವಾದಗಳು ಕೂಡ ಕೇಳಿ ಬಂದಿತ್ತು. Vinay ಅವರ ಮೇಲೆ ಅಪವಾದನೆ ಆರೋಪಗಳು ಕೂಡ ಕೇಳಿ ಬಂದಿತ್ತು. ಏನಪ್ಪಾ ಅಂದ್ರೆ ಅಗ್ರೆಸಿವ್ ಆಗಿ ಆಡ್ತಾರೆ ಅಂತ. ಅದೇ ಒಂದು ವಿಚಾರವನ್ನು ಕೂಡ ಅಕ್ಷತಾ ಅವರು ಮನೆಯಲ್ಲಿ ಮಾತನಾಡ್ತಾರೆ. Vinay ಅವರಿಗೆ ಬುದ್ಧಿಮಾತನ್ನು ಕೂಡ ಹೇಳ್ತಾರೆ, ಅಗ್ರೆಸಿವ್ ಆಗಿ ಆಡಬೇಡಿ, ಸ್ವಲ್ಪ ಕೂಲ್ ಆಗಿ ಆಡಿ, ಇನ್ನೇನು ಹತ್ತಿರಕ್ಕೆ ಬರ್ತಾ ಇದ್ದೀರಾ. ಸೊ ಈ ಒಂದು ಟೈಮ್ನಲ್ಲಿ ಜನರ ಒಂದು ಪ್ರೀತಿ ವಿಶ್ವಾಸ ಗಳಿಸ್ಕೋಬೇಕಾಗಿತ್ತು, ಸ್ವಲ್ಪ ಕೂಲಾಗಿ ಆಡಿ, ಕಾಮಾಗಿ ಕಂಪೋಸ್ಡ್ ಆಗಿ ಆಡಿ ಅನ್ನುವಂಥ ಮಾತನ್ನ ತಿಳಿಸ್ತಾರೆ. ಜೊತೆಗೆ ಡ್ರೋನ್ ಪ್ರತಾಪ್ ಅವರನ್ನು ಕೂಡ ತುಂಬಾ ಚೆನ್ನಾಗಿ ಮಾತನಾಡಿಸುತ್ತಾ ತುಂಬಾನೇ ಸುಮ್ಮನೆ ಆರಾಮಾಗಿ ಒಂದು ತಮಾಷೆಯನ್ನು ಕೂಡ ಮಾಡಿ ಕೆನೆಯನ್ನು ಕೂಡ ಸವರುತ್ತಾರೆ. ಹೌದು, ಡ್ರೋನ್ ಪ್ರತಾಪ್ನು ಕೂಡ ತುಂಬಾ ಚೆನ್ನಾಗಿ ಮಾತನಾಡರು. Vinay ಅವರ ಪತ್ನಿನ ಅಕ್ಕ ಅಂತ ಕರೀತಾರೆ ಡ್ರೋನ್ ಪ್ರತಾಪ್ ಅವರು. ನಂತರದಲ್ಲಿ ಅಕ್ಕನನ್ನ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾ Vinay ಅಣ್ಣ ಅಂತಾರಲ್ಲ, ಸೊ ಅದೇ ರೀತಿ Vinay ಅವರ ಪತ್ನಿ ಅಕ್ಷತಾ ಅವರನ್ನ ಅಕ್ಕ ಅಂತ ಕರೀತಾರೆ. ತುಂಬಾನೇ ಚೆನ್ನಾಗಿತ್ತು. ಡ್ರೋನ್ ಪ್ರತಾಪ್ ಮತ್ತು ಅಕ್ಷತಾ ಅವರು ಕೂಡ ತುಂಬಾ ಚೆನ್ನಾಗಿ ಮಾತನಾಡ್ಕೋತಾರೆ, ಅದ್ಭುತವಾದಂತಹ ಸಮಯವನ್ನು ಕೂಡ ಕಳೀತಾರೆ. ಸೊ ಸುಮ್ಮನೆ ಒಂದು ತಮಾಷೆಗೆ ಕೈಯನ್ನ ಕೆನೆ ಹತ್ರ ಹಿಡಿತಾರೆ ಅಷ್ಟೇ, ನೋಡೋದಿಲ್ಲ. ಆದ್ರೆ ಸುಮ್ಮನೆ ಕೆನೆಯನ್ನ ಸವರುತ್ತಾರೆ ಅದ್ಭುತವಾಗಿಯೂ ಕೂಡ. ನಂತರದಲ್ಲಿ ಅಕ್ಕ ತಮ್ಮ ಕೂಡ ಮಾತನಾಡ್ಕೋತಾರೆ. ಪ್ರತಾಪ್ನ ಕಂಡ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಅಥವಾ ತುಂಬಾನೇ ಮುಗ್ಧ, ಅಥವಾ ತುಂಬಾನೇ ಇನ್ನೋಸೆಂಟ್. ಹೀಗಾಗಿ ಎಲ್ಲರೂ ಕೂಡ ಮುದ್ದು ಮಾಡೋಕೆ ಇಷ್ಟಪಡ್ತಾರೆ.